ನಾನು ಯಾವದಿಂದ ಕೂಡ ನಾನು ಈ ಮಸೀದಿಗೆ ಬರ್ತಾ ಇರ್ತೇನೆ. ಯಾಕೆಂದರೆ ಇಲ್ಲಿ ಏಕತೆಯ ಸಂದೇಶ, ಒಂದು ಏಕತೆಯ ಇಲ್ಲಿ ಆ ಒಂದು ಬೆಳಕು ಉಂಟು.
ನಮ್ಮ ಜಾತಿ ಬೇರೆ ಆಗುವಾಗ ಕೆಲವೊಂದು ಪೂರ್ವಾಗ್ರಹ ಪೀಡಿತ ಕೆಲವೊಂದು ಸಂದೇಹ ಸಂದೇಹ ಅಂತ ಅನುಮಾನಗಳು ಕೆಲವು ಇರ್ತವೆ. ಅದು ನಮಗೆ ನಲವತ್ತ ಐದು ನಲವತ್ತಾರು ವರ್ಷದ ಸಂದೇಹಗಳು ನಮಗೆ ಅವರು ನಲವತ್ತು ನಿಮಿಷದಲ್ಲಿ ಅದನ್ನು ಪರಿಹರಿಸಿದ್ದಾರೆ. ನಮಗೆ ಅದೊಂದು ವಿಶೇಷತೆ ಆಗೋದಂದ್ರೆ ಅವರೊಟ್ಟಿಗೆ ನಾವು ಬೇರೆ ಯಾ ಹೆಚ್ಚಾಗಿ ಮನುಷ್ಯರೊಟ್ಟಿಗೆ ನಾವು ಹೇಗೆ ಯಾಕೆ ಬೆರಿಬೇಕು ಅನ್ನೋದು ನನಗೆ ಯಾವತ್ತು ಗೊತ್ತಾಗಿದ್ದು. ಯಾಕಂದ್ರೆ ನಾವು ಮೊದಲು ಅಷ್ಟು ಬೆರ್ತಿರ್ಲಿಲ್ಲ.
ಆದ್ರೆ ಹಿಂದೂ ಸಹೋದರರು ಕೂಡ ಇದೊಂದು ಮುಸ್ಲಿಂ ದೇವಾಲಯ ಅಂತ ಹೇಳಿ ನಮ್ಮನ್ನು ನೋಡ್ಲಿಲ್ಲ, ನಮ್ಗೆ ಸಹಕಾರ ಮಾಡಿದ್ರು. ಅದನ್ನು ನಾವು ನಿಜವಾಗ್ಲೂ ಮರೆಯಲಿಕ್ಕಿಲ್ಲ.
ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರೂ ಸೇರಿಕೊಂಡು ಯಾವ ಕಾರ್ಯಕ್ರಮ ನಡೆದರೂ ಕೂಡ ಒಟ್ಟಾಗಿರ್ತಾರೆ. ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಪರಸ್ಪರ ಹಂಚಿಕೊಂಡು ಮಾಡ್ತಾರೆ. ಇಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿಗಳಷ್ಟು ನಾವು ಮರಮಟ್ಟಿಗೆ ಖರ್ಚು ಮಾಡಿ ಅತ್ಯಪೂರ್ವವಾದ ಕೆತ್ತನೆ ಕೆಲಸಗಳ ಮೂಲಕ ಮಸೀದಿಯನ್ನು ನಿರ್ಮಾಣ ಮಾಡಿದಾಗ ಅದರಲ್ಲಿ ಬಹಳ ದೊಡ್ಡ ಒಂದು ಮೊತ್ತ ಆ ಮರಗಳನ್ನು ದಾನ ಮಾಡುವ ಕೆಲಸವನ್ನು ಕೂಡ ಈ ನಾಡಿನ ಹಿಂದೂ ಸಹೋದರರು ಮಾಡಿದ್ದಾರೆ, ಕ್ರಿಶ್ಚಿಯನ್ರು ಕೂಡ ಮಾಡಿದ್ದಾರೆ, ಹಿಂದೂಗಳು ಮಾಡಿದ್ದಾರೆ.
ಹದಿನೈದು ಹದಿನೈದನೇ ತಾರೀಕಂದು ಮೇ ಸರ್ವಧರ್ಮ ಎಲ್ಲ ಜಾತಿ ಬಾಂಧವರಿಗೆ ಒಂದು ಮಸೀದಿ ನೋಡುವಂತ ಅವಕಾಶವನ್ನು ಕೊಟ್ಟಿದ್ದೇವೆ. ಅದರಲ್ಲಿ ಸುಮಾರು ಒಂದು ಒಂದೂವರೆ ಎರಡು ಸಾವಿರ ಮಿಕ್ಕಿ ನಮ್ಮ ಅನ್ಯ ಸ ಹಿಂದೂ ಸಮುದಾಯ ಸಮುದಾಯದಾಗಿರ್ಬೋದು, ಕ್ರಿಶ್ಚಿಯನ್ ಸಮುದಾಯದವರು ಬಂದು ನಮ್ಮನ್ನು ಇಲ್ಲಿ ಬಂದು ನಮಗೆ ಒಂದು ಮಸೀದಿ ವೀಕ್ಷಣೆಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ.
ನಾವು ಹುಟ್ಟಿ ಬೆಳೆದಂತಹ ಊರು. ನಮ್ಮ ಬಾಲ್ಯ ಬಾಲ್ಯದಲ್ಲಿ ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಈ ಮಸೀದಿಯ ಉಸ್ತಾದರು ಕೊಡ್ತಿದ್ದಂತಹ ಒಂದು ಬಾಂಗಿನ ಪಾತ್ರವೂ ಕೂಡ ಇದೆ. ಇಲ್ಲಿನ ಬಾಂಗಿಗೆ ನಾವು ಹೇಳ್ತಾ ಇದ್ವಿ. ಇಲ್ಲಿನ ಎಲ್ಲ ಮುಸ್ಲಿಂ ಸಾಹುಕಾರರು ಯಾರಿದ್ದಾರೆ, ಅಂಗಡಿಯವರು ಇರ್ಬಹುದು, ಕೆಲಸದವರು ಇರಬಹುದು, ಎಲ್ಲರ ಯೋಗದಾನವೂ ಇದೆ ನಮ್ಮ ಜೀವನದಲ್ಲಿ. ನಾವೆಲ್ಲರೂ ಧರ್ಮದಿಂದ ಬೇರೆ ಬೇರೆಯವರಾಗಿದ್ರು ಕೂಡ ಮಾನವೀಯತೆಯಿಂದ ನಾವೆಲ್ಲರೂ ಸಹೋದರರಾಗಿದ್ದೇವೆ.
ಕನ ಮನಸ್ಸಿನಲ್ಲಿ ಎನ್ನದಂತ ಒಂದು ರೀತಿಯಲ್ಲಿ ನಮ್ಮ ಊರಿನವರು ಸಹೋದರರು ನಮಗೆ ಸಹಾಯ ಮಾಡಿದ್ದಾರೆ. ಅದು ಹಿಂದೂ ಸಹೋದರರು, ಕ್ರಿಶ್ಚಿಯನ್ ಸಹೋದರರು ತಮ್ಮ ಏನು ಮನೆಯಲ್ಲಿದೆ, ತಾವೀಗ ಕೆಲವೊಮ್ಮೆ ಮನೆಗೆ ಮೊನ್ನೆ ಹೋಗಿದ್ದೆವು ನಮ್ಮ ಊಟದ ವ್ಯವಸ್ಥೆ ಇರುವಾಗ ಅಂತ. ಆಗ ಏನು ಇವತ್ತು ಊಟವಾ? ಹೌದು, ನಮ್ಮ ಕನೆ ಕೈಯಿಂದ ಒಂದು ಐವತ್ತು ತೆಂಗಿನಕಾಯಿ ಈಗಲೇ ಕೊಂಡೋಗಿ ಅಂತ ಅದು ಅವರೇ ಹೋಗಿ ತೆಗೆದುಕೊಟ್ಟಂತ ಇದಿದೆ. ಅದು ನಾವು ನಿಮ್ಮ ಮುಖಸ್ತುತಿ sanmarga ಅಥವಾ ನಿಮ್ಮ ಟಿವಿ ಮುಖೇನ ನಾವು ಹೇಳುದಲ್ಲ, ನೀವು ಅದು ಕಂಡಿದ್ದರೆ ನಿಮ್ಗೆ ತಿಳಿಬಹುದಿತ್ತು.
ತುದಿಗೆ ಹೇಳುದು ನಾವೆಲ್ಲರೂ ಮನುಷ್ಯರಾಗಬೇಕು ಎಂದು ಹೇಳಿದ ಹಾಗೆ. ಮತ್ತೆ ನಾವು ಭಾರತೀಯರು, ಮತ್ತೆ ಬೇರೆ ಜಾತಿ ಮತ ಧರ್ಮ ಎಲ್ಲ ಮತ್ತೆ ಬರುದು. ಅದರಿಂದ.
ಕೆಲಸವನ್ನು ಮಾಡಿರ್ತಕ್ಕಂಥ ಒಂದು ಸೌಹಾರ್ದತೆ ಕೂಟದಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥ ಹೆಮ್ಮೆಯ ವಿಚಾರ.
ವೀಕ್ಷಕರೇ, ಇಲ್ಲಿ ನೋಡಿ, ಅರವತ್ತೇಳು ವರ್ಷಗಳ ಇತಿಹಾಸ ಇರುವ ಈ ಮಸೀದಿಯನ್ನ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನವೀಕರಿಸಲಾಗಿದೆ. ಆಕರ್ಷಕ ಮತ್ತು ವೈಭವೋಪೇತ ಕೆತ್ತನೆಯ ಶಿಲ್ಪವನ್ನ ಕೂಡ ನೀವಿಲ್ಲಿ ನೋಡ್ತಿದ್ದೀರಿ. ಆದರೆ ನಾವಿಲ್ಲಿ ಮಾತನಾಡಬೇಕೆಂದಿರುವುದು ಇದರ ವೆಚ್ಚ ಅಥವಾ ಕಲಾ ವೈಭವಕ್ಕಿಂತ ಹೆಚ್ಚಾಗಿ ಈ ಮಸೀದಿಯ ಮರುನಿರ್ಮಾಣದಲ್ಲಿ ಯಾರೆಲ್ಲ ಹೇಗೆಲ್ಲ ಕೈ ಜೋಡಿಸಿದರು ಎಂಬ ಬಗ್ಗೆ. ಬನ್ನಿ, ಒಬ್ಬೊಬ್ಬರ ಮಾತು ಕೇಳುತ್ತಾ ಹೋದಂತೆ ವಾಸ್ತವ ನಿಮ್ಮೆದುರು ತೆರೆದುಕೊಳ್ತದೆ.
ಆವಾಗ ನಮ್ಗೆ ಗಿರೀಶ್ ಆಳ್ವರವರು ನಮ್ಮ ಇವತ್ತು ಬೆಳಿಗ್ಗೆ ಬಂದು ಹೋದ್ರು. ರಂಜಾನ್ ಹಬ್ಬದ ದಿವಸ ಬೆಳಿಗ್ಗೆ ನಮ್ಗೆ ಫೋನ್ ಮಾಡಿದ್ರು, ನಾವು ಮಸೀದಿ ಹತ್ರ ಬರ್ತಾ ಇದ್ದೇನೆ ಇದ್ದೀರಾ ಅಂತ ಬಂದ್ರು. ಆವಾಗ ನಮ್ದು ನಮಾಜ್ ಸ್ಟಾರ್ಟ್ ಆಗಿಲ್ಲ.
ಒಳಗೆ ಬಂದ್ರು, ಬಂದು ಎಲ್ಲರಿಗೂ ಶುಭಾಶಯ ಕೋರಿದ್ರು. ನನ್ನೊಂದು ಕಿರು ಕಾಣಿಕೆ ಅಂತೇಳಿ ಒಂದು ಲಕ್ಷ ರೂಪಾಯಿ ಅವರು ವೈಯಕ್ತಿಕ ಚೆಕ್ಕನ್ನು ಕೊಟ್ಟು, ಅದರ ಜೊತೆಗೆ ನಮ್ಮನ್ನು ಈ ಒಂದು ಸಂದರ್ಭದಲ್ಲಿ mangalore ಅಲ್ಲಿ ಇಲ್ಲಿಗೆ ಕರ್ಕೊಂಡೋಗಿ ಅವರು ಇನ್ನೊಬ್ಬರ ಹತ್ರ ಪ್ರೆಸ್ ಮಾಡಿ ತುಂಬಾ ಸಹಕಾರ ಮಾಡಿದ್ದಾರೆ.
ಮಿಥುನ್ ರೈ,
ಅದರೊಟ್ಟಿಗೆ ಇಲ್ಲಿ ಈಗ ಮಿಥು ಅವರು ಮಿಥುನ್ ರೈ ಅವರ ಜೊತೆ ಮಾತನಾಡಿ ಅವರು ಕೂಡ ಇವತ್ತು ಬೆಳಿಗ್ಗೆ ಬಂದು ದೊಡ್ಡ ಅಮೌಂಟ್ ಅನ್ನು ಒಂದು ಎರಡು ಮೂರು ಜನರಿಗೆ ಫೋನ್ ಮಾಡಿ ವ್ಯವಸ್ಥೆ ಮಾಡಿದ್ರು. ಇದನ್ನು ನಾವು ಮರೀಲಿಕ್ಕಿಲ್ಲ. ಎರಡನೇದಾಗಿ ಇಲ್ಲಿ ಒಬ್ರು ನಮ್ಮ ಊರಿನವರಾದ ಜಗದೀಶ್ ಅಂತೇಳಿ ಗಜಾನನ ಕನ್ಸ್ಟ್ರಕ್ಷನ್, ಮೊನ್ನೆ ನಾವು ಅವರ ಮನೆಗೆ ಹೋಗಿ ಒಂದು ಇನ್ವಿಟೇಷನ್ ಕೊಡ್ಲಿಕ್ಕೆ ಹೋದವಾಗ ಅವರು ಭಾರಿ ಸಂತೋಷದಿಂದ ನನ್ನಿಂದ ಹೇಗನ್ನಾಗಬೇಕು ಅಂತ ಕೇಳಿದ್ರು.
ಗಜಾನನ ಕನ್ಸ್ಟ್ರಕ್ಷನ್, ಜಗದೀಶ್ ಜಗದೀಶ್ ಕುಲಾಲ್
ನಾವು ನಿಮ್ಮ ಸಹಕಾರ ನಮ್ಗೆ ಬೇಕು ಅಂತ ಹೇಳಿದ್ರು. ನಿನ್ನೆಲ್ಲ ಮೊನ್ನೆ ವೀಕ್ಷಣೆ ಮಾಡ್ಲಿಕ್ಕೆ ಬಂದವಾಗ ಐವತ್ತು ಸಾವಿರ ರೂಪಾಯಿ ನಮ್ಗೆ ಕೊಟ್ಟು, ಅದರೊಟ್ಟಿಗೆ ಪ್ರವೀಣ್ ಆಳ್ವಾರ್ ಅವರಂತೂ ವೈಗೆ ಈ ಮಸೀದಿ ನಿರ್ಮಾಣಕ್ಕೆ ವೈಗೆ ಕೊಟ್ಟಿದ್ದಾರೆ. ಅದೇ ರೀತಿ ಚಂದ್ರಾಸ್ ಅಂತೇಳಿ ಪಳ್ಳಿಪಾಡಿ ಇಲ್ಲಿ ನಮ್ಮ ಕರಿಯಂಗಳ ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ಅವರು ತುಂಬಾ ಲೋಡು ವೈಗೆ ಕೊಟ್ಟಿದ್ದಾರೆ.
ಅವರು ಐವನ್ ಡಿಸೋಜ
ಮತ್ತೆ ನಮ್ಮ ಇವರು ಐವಾನ್ ಡಿಸೋದ್ರು ಈಗ ಎದುರುಗಡೆ ಇಂಟರ್ಲಾಕ್, ನಾವು ಮೊನ್ನೆ ಅವರೊಂದು ಕಾರ್ಯಕ್ರಮಕ್ಕೆ ಬಂದವಾಗ ಆವಾಗ ನಾವು ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೇವೆ, ನಮ್ಗೆ ಈಗ ಈಗ ಆಗ್ಬೇಕು ಅಂತ.
ನಾಲ್ಕು ಲಕ್ಷ ರೂಪಾಯಿ
ಮೊನ್ನೆ ನಾವು ಹೋಗು ದಿನ ಇಟ್ಟು ಒಂದು ಹದಿನೈದು ದಿವಸದ ಮೊದಲು ಹೋಗುವಾಗ ಒಂದು ನಾಲ್ಕು ಲಕ್ಷ ರೂಪಾಯಿ ಅನುದಾನ ಮಾಡಿ ಕೊಟ್ಟಿದ್ದಾರೆ, ಅದನ್ನು ನಾವು ಮರೆಯಲಿಕ್ಕಿಲ್ಲ.
ಮಾಡಿದ್ರು.
ಜೊತೆಗೆ ಇದೊಂದು ರಸ್ತೆ, ಇದು ಒಂದು ನಮ್ಮ ದಫನ ಭೂಮಿಯಾಗಿ ಅಲ್ಲಿ ಒಂದು ನಲವತ್ತು ಮನೆ ಇದೆ, ಜಮೀರ್ ಅಹಮದ್ ಖಾನ್ ರವರ ಫಂಡ್. ಇದನ್ನು ನಮ್ಮ ಇನಾಯತ್ ಅಲಿ, ಗಿರೀಶ್ ಆಳ್ವ ಮತ್ತು ಇವರು ಇವರ ಒಂದು ನೇತೃತ್ವದಲ್ಲಿ ಒಂದು ಹದಿನೈದು ಲಕ್ಷ ರೂಪಾಯಿ ಒಂದು ರಸ್ತೆ ಆಯ್ತು.
ವಿನಯ್ ವಿನಾಯತ್ ಅಲಿ.
ಇಲ್ಲಾಂದ್ರೆ ಅದೊಂದು ಕೆಸರುಮಯವಾಗ್ತಿತ್ತು, ನಮ್ಮ ಮಸೀದಿ ಬಹಳ ಪ್ರಾಬ್ಲಮ್ ಇತ್ತು.
Kuppepadavu ಎನ್ನುವ ಊರು ಜಿಲ್ಲೆಯ ಸೌಹಾರ್ದ ಪರಂಪರೆಗೂ ಕೂಡ ಒಂದು ದೊಡ್ಡ ಮಾದರಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹಿಂದೂ ಧರ್ಮದವರು ಈ ವಾಳೆ ಬೆಲ್ಲ ಅಂತ ಹೇಳಿ ಮಾಡ್ತಾ ಇದ್ರು ಬಿಲ್ಲವ ಸಮುದಾಯದವರು. ಆವಾಗ ಅದು ಸ್ಟಾರ್ಟಿಂಗ್ ಮಾಡುವಾಗ ಇಲ್ಲಿಗೆ ಒಂದು ನಾಲ್ಕು ಐದು ಬೆಲ್ಲವನ್ನು, ಅದು ಸ್ಟಾರ್ಟಿಂಗ್ ಮಾಡಿದ ಬೆಲ್ಲವನ್ನು ಈ ಮಸೀದಿಗೆ ಕೊಟ್ಟು ಇಲ್ಲಿ ದುವಾ ಮಾಡಿ ಆ ಬೆಲ್ಲವನ್ನು ಇಲ್ಲಿಯ ಮದರಸದ ಮಕ್ಕಳಿಗೆ ಕೊಡುವಂತ ಸಂಪ್ರದಾಯ ಇತ್ತು. ಈಗ ಆ ಬೆಲ್ಲ ಮಾಡುವವರು ಇಲ್ಲ. ಅದರೊಟ್ಟಿಗೆ ಇಲ್ಲಿ ಬೆಲ್ಲ ಗಂಜಿ ಒಂದು ಹರಕೆ ಕೊಡ್ತಾ ಇದ್ರು, ಅದು ಮದ್ರಸದ ಮಕ್ಕಳಿಗೆ. ಫಸ್ಟ್ ಇಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ದೇವೆ ನಾವು, ನೀವು ಬಹುಶಃ ನೋಡಿರ್ಬೋದು. ಸುದ್ದಿಗೋಷ್ಠಿಯಲ್ಲಿ ಒಂದು ಮಸೀದಿಯ ನವೀಕರಣದ ಸುದ್ದಿಗೋಷ್ಠಿ, ಆ ಗಿರೀಶ್ ಆಳ್ವ, ದಯಾನಂದ್ ಶೆಟ್ಟಿ ಅಂತ ಹೇಳುವವರು ಇಬ್ಬರು ನಮ್ಮೊಟ್ಟಿಗೆ ಸುದ್ದಿಗೋಷ್ಠಿಯಲ್ಲಿ ಬಂದು ಕೂತ್ಕೊಂಡು ಮಾತನಾಡಿದ್ದಾರೆ. ಅದರೊಟ್ಟಿಗೆ ನಿನ್ನೆ ಮೊನ್ನೆ ಇವತ್ತು ಕೂಡ ಹಿಂದೂ ಧರ್ಮದ ಎಲ್ಲಾ ಉಪಜಾತಿಗಳವರು, ಈ ಗಂಡಸರು ಹೆಂಗಸರು ಸಹೋದರ ಸಹೋದರಿಯರು ಎಲ್ಲರೂ ಬಂದು ಈ ಮಸೀದಿಯನ್ನು ವೀಕ್ಷಣೆ ಮಾಡಿ ಹೋಗಿದ್ದಾರೆ. ಅದಲ್ಲದೆ ಇದೊಂದು mangalore ಇನಿಂದ ಇಲ್ಲಿಗೆ ಮೂವತ್ತು ಕಿಲೋಮೀಟರ್ ಇದೆ. ಈ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿ ಈ ಒಂದು ಗ್ರಾಮ ಕುಗ್ರಾಮ, ಬಹಳ ಹಿಂದುಳಿದ ಗ್ರಾಮ. ಸಹೋದರತೆಯನ್ನು ಉಳಿಸಿಕೊಂಡಿದ್ದೇವೆ, ಸೌಹಾರ್ದತೆಯನ್ನು ಉಳಿಸಿಕೊಂಡಿದ್ದೆ. ಇದರ ಇಂಜಿನಿಯರ್ ಪ್ರಣೀತ್ ರೈ ಅಂತ ಹೇಳಿ ಒಬ್ಬರು ಬಂಟ ಸಮುದಾಯಕ್ಕೆ ಸೇರಿದವರು. ಅದರ ನಂತರ ಇದರ ಕೆತ್ತನೆಯವರು ಕೊಂಕಣಿ ಸಮುದಾಯದವರು. ಅವರಿಗೆ ಒಂದು ಕೊಟೇಶನ್ ಒಂದು ಲಕ್ಷದ ಅರವತ್ತು ಸಾವಿರದ ಕೊಟೇಶನ್ ತೆಗೆದು ನಾವು ಕೆಲಸ ಅವರನ್ನು ಕರೆದು ಸಿಂಪಲ್ ಆಗಿ ಒಂದು ಮಾಡುವಂತ. ಯಾಕಂತ ಹೇಳಿದ್ರೆ ನನಗೆ ತಿಳಿದ ಮಟ್ಟಿನಲ್ಲಿ ಈ ಕೆತ್ತನೆ ಮಾಡುವಂತ ರಾಜ ಅನ್ನುವರು ಚಾಲೆಂಜ್ ಹಾಕಿದ್ದಾರೆ ನಮ್ಮೊಟ್ಟಿಗೆ. ಇಂಥ ಒಂದು ಡೋರ್ karnataka ರಾಜ್ಯದಲ್ಲಿ ಯಾವ ಮಸೀದಿಯಲ್ಲಿದ್ರು ನಾನು ಇವತ್ತಿನಿಂದ ಕೆತ್ತನೆಯನ್ನು ಬಿಡುತ್ತೇನೆ, ನನ್ನ ಕೆಲಸವನ್ನು ತೊರೆಯುತ್ತೇನೆ ಅಂತ ಹೇಳುವಂತ ಸವಾಲು ಹಾಕಿದ್ದಾರೆ.
ಈ ಮಸೀದಿಗೆ ದುರ್ಗೇಶ್ವರ ದೇವಿ ದೇವಸ್ಥಾನದ ಪ್ರಧಾನ ಅರ್ಚಕರು ಈಗ ತಾನೇ ಬೆಳಿಗ್ಗೆ ನಮ್ಮ ಫಾದರ್ ಬಂದು ಹೋಗಿದ್ದಾರೆ, ಶುಭಾಶಯವನ್ನು ಕೋರಿ. ನಮ್ಗೆ ನಮ್ಮ ಅಂತ ಗಿರೀಶ್ ಆಳ್ವ ಕಾರ್ಯಾಧ್ಯಕ್ಷರಾಗಿದ್ದಾರೆ Congress ನದ್ದು. ಅವರ ಒಂದು ಸಾಥ್ ಅಂದ್ರೆ ಸಹೋದರತ್ವ, ಡೈಲಿ ಬಂದು ನೋಡುವಂತ ಏನಾಯ್ತು ಏನಾಯ್ತು ನಿಮ್ಮೊಂದಿಗೆ ನಾನು ಇದ್ದೇನೆ ಅಂತ ಭರವಸೆ, ಅದು ಒಂದು ನಮಗೆ ಒಂದು ದೊಡ್ಡ ಒಂದು ಶಕ್ತಿ ತುಂಬಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಬಹಳ ಚಂದವಾಗಿ ಮಾಡಿದ್ದಾರೆ.
ಒಂದು ಸೌಹಾರ್ದತೆಯ ಭಾವನೆಯಲ್ಲಿ ಆಗಿರ್ತಕ್ಕಂಥ ಒಂದು ಸುಂದರವಾದ ಮಸೀದಿಯ ನವೀಕರಣವನ್ನು ನೋಡುವಾಗ ಬಹಳ ಸಂತೋಷ ಆಗ್ತದೆ. ಜನರ ಒಂದು ಭಾವನೆ ನೋಡಿದ್ರೆ ಇಲ್ಲಿ ಬಹಳ ಉತ್ತಮ ಸೌಹಾರ್ದತೆ, ಒಬ್ರಿಗೆ ಏನಾದ್ರೂ ಕಷ್ಟ ಬಂದಾಗ ಯಾರಾದ್ರೂ ಒಬ್ರು ಕೇಳುವವರು ಹೇಳ್ತಾರೆ ಇದ್ದಾರೆ ಅಂತೇಳಿ ಹೇಳ್ತಕ್ಕಂಥ ಒಂದು ಈ ಊರು ಕುಪ್ಪೆಪದವು. ಬಹಳಷ್ಟು ಜನ ಕುಪ್ಪೆಪದವು ಅಂತ ಹೇಳುವಾಗ ಏನೋ ಎನಿಸ್ತಾರೆ, ಆದ್ರೆ ಕುಪ್ಪೆಪದದಲ್ಲಿ ನಡೀತಕ್ಕಂಥ ಯಾವುದೇ ಕಾರ್ಯಕ್ರಮ ಇರಲಿ, ಧಾರ್ಮಿಕ ಕಾರ್ಯಕ್ರಮ ಇರಲಿ, ಹಿಂದೂಗಳ ಕಾರ್ಯಕ್ರಮ ಇರಲಿ, ಕ್ರಿಶ್ಚಿಯನ್ ಕಾರ್ಯಕ್ರಮ ಇರಲಿ, ಚರ್ಚೆಗಳ ಆಗ್ತಕ್ಕಂಥ ಕಾರ್ಯಕ್ರಮ ಇರಲಿ, ಅದಕ್ಕೆ ಒಬ್ರೊಬ್ರು ಸಾಟಿಯಾಗಿ ನಿಲ್ತಕ್ಕಂಥ ಒಂದು ಭಾಗ.
ಆರಾಧನೆ ಅಂದ್ರೆ ದೇವರಂದ್ರೆ ಎಲ್ಲರಿಗೂ ಒಂದೇ, ಅದು ಜಾತಿ ಭೇದ ಏನು ಮಾಡ್ಲಿಕ್ಕೆ, ಅವರು ಬೇರೆ ಅಲ್ಲ ನಾವು ಬೇರೆ ಅಲ್ಲ.
ಹೌದು, ಎಲ್ಲ ಮಸೀದಿಗಳು ನಾನು ಭೇಟಿ ಕೊಟ್ಟಿದ್ದೇನೆ. ನನಗೆ ಮೂಲಪಟ್ಟಣ ಆಗಲಿ, ಉಳ್ಳಾಲ ಆಗಲಿ, ಎಲ್ಲ ಕಡೆ ಹೆಚ್ಚಿನ ನಾನು ಮಸೀದಿಗಳಿಗೆ ಹೋಗ್ತಾ ಇರ್ತೇನೆ. ನನ್ನನ್ನು ಕರೀತಾರೆ ಆತ್ಮೀಯರು. ಹಾಗೆ ಹೋದ ತಕ್ಷಣ ಅಷ್ಟು ಗೌರವಾನ್ವಿತವಾಗಿ ನಮಗೆ ಬರಮಾಡಿಕೊಳ್ತಾರೆ. ಎಲ್ಲಿಯೂ ಕೂಡ ನನಗೆ ಕುಂದುಕೊರತೆ ಏನೂ ಕಾಣಲಿಲ್ಲ. ನಾನು ಈಗಿಂದಲ್ಲ, ಸಣ್ಣದ್ರಿಂದ ಯಾರಿಗೂ ನಾವು ಫ್ಯಾಮಿಲಿ ಸಮೇತ ಹೋಗುವವರು ನಾವು. ಅದನ್ನು ನಾನು ಹೆಮ್ಮೆಯಿಂದ ಹೇಳ್ತೇನೆ, ಭಯ ಇಲ್ಲ. ಯಾಕೆಂತ ಹೇಳಿದ್ರೆ ನಮಗೆ ಒಂದು ಒಂದು ಏಕತೆಯಲ್ಲಿ ಇರಬೇಕು, ಎಲ್ಲ ಜೊತೆ ಜೊತೆಯಲ್ಲಿ ಇರಬೇಕು ನನ್ನೊಂದು ಆಸೆ. ಭಾಳ ವಿಶೇಷವಾದ ಎಲ್ಲಿಯೂ ಇರದಂತಹ ಈ ಮಸೀದಿಯಲ್ಲಿ ಭಾಳ ವಿನ್ಯಾಸ ವಿಶೇಷವಾಗಿದೆ. ಯಾರು ನಿರೀಕ್ಷೆ ಮಾಡಂತ ಈ ಮಸೀದಿಗೆ ಭೇಟಿ ಕೊಡಲೇಬೇಕು.
ನಮಗೆ ಕೆಲವೊಮ್ಮೆ ಹೇಳ್ತಾರೆ ಅವರು ಅವರ ಚಾನಲ್ ಬೇರೆ, ನಮ್ಮ ಚಾನಲ್ ಬೇರೆ, ಅಂದರೆ ಚಾನಲ್ ಅಂದರೆ ನಮ್ಮ ದಾರಿ ಬೇರೆ. ಆ ಸ್ಥಿತಿಯಲ್ಲಿ ಆ ಸಾಮರಸ್ಯದ ದಾರಿ ಇರುವಾಗ ಒಂದು ಒಂದು ಸಿಂಗಲ್ ಪ್ರಾಪರ್ ಒಂದು ಚಾನಲ್ ಇರುವಾಗ ಹೇಗೆ ಮನಸ್ಸು ಮತ್ತು ಹೃದಯ ಬೆರೀತದೆ ಅನ್ನೋದಕ್ಕೆ ಅದೊಂದು ಸಾಕ್ಷಿ. ಆ ಊರು ಕೂಡ ಅದಕ್ಕೆ ತಕ್ಕದಾಗಿ ನಡ್ಕೊಳ್ತಾ ಇದೆ. ಅದು ಒಂದು ದೇವರ ಒಂದು ಇದುವೇ ಸರಿ. ಯಾಕಂದ್ರೆ ಆರ್ಥಿಕವಾಗಿ ಆ ಸುಸ್ಥಿತಿಯಲ್ಲಿ ಇಲ್ಲದಾಗ ಸ್ಟಾರ್ಟ್ ಮಾಡಿದ ಕೆಲಸ ಅದು. ಅದನ್ನು ಒಂದೇ ತಿಂಗಳಲ್ಲಿ ಆರ್ಥಿಕ ಸುಸ್ಥಿತಿಗೆ ತಂದು ಹೀಗೆ ಮಾಡುವ, ಈಗ ಕಾನ್ಸೆಪ್ಟಿಗೆ ಹೋಗುವ, ನಾವು ಹೇಳಿದ ಕಾನ್ಸೆಪ್ಟ್ಗೆ ಹೋಗುವ ಅನ್ನುವ ಅಷ್ಟು ಧೈರ್ಯ ತೋರಿಸಿದ್ದು ಆ ಊರಿನ ಜನರ ಒಂದು ಇದುವೇ ಸರಿ. ಯಾಕಂದ್ರೆ ಇಲ್ಲದಂದ್ರೆ ಅಷ್ಟು ದೊಡ್ಡ ಕೆಲಸ ಹಾಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಕೊಟ್ಟ ಉಪಚಾರ ಅಲ್ಲಿ ಪ್ರತಿಯೊಬ್ಬರಿಗೂ ಕೊಡ್ತಾರೆ, ಕೆಲಸ ಮಾಡಿದವರಿಗೂ ಕೆಲಸ ಮಾಡದವರಿಗೂ. ಇದೊಂದು ಅಲ್ಲಿ ಒಂದು ಇದುವೇ ಆಗಿ ಹೋಗಿದೆ. ಅಂದ್ರೆ ಅಲ್ಲಿಯ ಜೀವನ ಕ್ರಮವೇ ಒಂದು ಸೌಹಾರ್ದತೆಯ ಕ್ರಮ ಆಗಿರೋದ್ರಿಂದ ಇಲ್ಲಿ ಅದನ್ನು ನಾವು ಹುಡುಕ್ಲಿಕ್ಕೆ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಹುಡುಕ್ಲಿಕ್ಕೆ ಹೋದ್ರೆ ಎಲ್ಲ ಎಲ್ಲದೂ ಕೂಡ ಚಂದವೇ ಆಗಿರೋದ್ರಿಂದ ಅಲ್ಲಿ ಎಲ್ಲದೂ ಆ ಊರಿನ ಒಂದು ವಾತಾವರಣವೇ ಖುಷಿ ಕೊಡ್ತದೆ. ಅಲ್ಲಿ ಹಿಂದೂಗಳು ಕೂಡ ದಾರಿಯಲ್ಲಿ ಹೋಗುವಾಗ, ಮಸೀದಿ ಹೋಗುವ ಹೋಗುವಾಗ ನಮಸ್ಕರಿಸಿ ಹೋಗ್ತಾರೆ, ಗಾಡಿ ನಿಲ್ಲಿಸಿ. ನಾವೀಗ ನಾವು ದೇವಸ್ಥಾನದ ಎದುರಿಗೆ ಹೇಗೆ ಕೈ ಮುಗಿದು ಹೋಗ್ತೇವೆ, ಕೈ ಮುಗಿದು ಹೋಗದಿದ್ರೆ ಅಟ್ಲೀಸ್ಟ್ ಗಾಡಿ ಸ್ಲೋ ಮಾಡಿ ಅಲ್ಲಿ ನಮ್ಮ ನಮ್ಮ ಮಸೀದಿ ಕಡೆ ಒಂದು ಒಂದು ನಮಸ್ಕಾರ ಮಾಡಿ ಹೋಗುವಂಥ ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು ಎಲ್ಲರೂ. ಮತ್ತೆ ಅಲ್ಲಿ ಸಿಸ್ಟರ್ಗಳು ಕೂಡ ಒಮ್ಮೆ ಬಂದು ಅದನ್ನು ವಿಸಿಟ್ ಮಾಡಿ ಕೆಲಸ ನಡೆಯುವಾಗ, ಕೆಲಸ ಆದ ಮೇಲೆ ಕೂಡ ಬಂದು ಅಲ್ಲಿ ಚರ್ಚಿನ ಇವರೆಲ್ಲ ಬಂದು ಕ್ರೈಸ್ತ ಬಾಂಧವರು ಕೂಡ ಅದನ್ನು ವೀಕ್ಷಿಸಿ ಸಂತೃಪ್ತಿಗೊಂಡಿದ್ದಾರೆ. ಅವರಿಗೂ ಕೂಡ ಅವರು ಆ ಸಾಮರಸ್ಯದ ಒಂದು ಭಾಗವಾಗಿರೋದ್ರಿಂದ ಎಲ್ಲರೂ ಕೂಡ ಅಲ್ಲಿ ಬಂದು ಹೋಗ್ತಾ ಇದ್ದಾರೆ. ಈ ಸಂಭಾವನೆಯನ್ನು ಸಂಭಾವನೆಗಿಂತ ನಾವು ಅಲ್ಲಿಯ ವಾತಾವರಣ, ಅವರು ಕೊಟ್ಟ ಉಪಚಾರಕ್ಕೆ ನಾವು ಋಣಿಯಾಗಿರಬೇಕು. ಸಂಭಾವನೆ ಮತ್ತೆ ಬರ್ತದೆ. ನಾನು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಅವರು ನನಗೆ ಸಂಭಾವನೆ ಕೊಟ್ಟೇ ಇದ್ದಾರೆ. ಸಂಭಾವನೆಕ್ಕಿಂತ ಅವರು ಕೊಟ್ಟ ಉಪಚಾರ ಮತ್ತು ಅಲ್ಲಿ ಒಂದು ಮನುಷ್ಯರ ಒಂದು ನಾಡಿ, ಅವ್ರ ನಾಡಿ ಮಿಡಿತ ಅರ್ಥ ಮಾಡ್ಕೊಂಡು ಒಂದು ಸ್ಪಂದನೆ ಕೊಡ್ತಾರಲ್ಲ ಅಲ್ಲಿ, ಅದೊಂದು ಭಾರಿ ವಿಶೇಷವಾದ್ದೇ ಅಂತ ಅನಿಸ್ತದೆ. ಕುಪ್ಪೆ ಪದವಿನಲ್ಲಿ ಅದು ಅನುಕರಣೀಯ. ಬೇರೆ ಗ್ರಾಮದವರು, ಬೇರೆ ಊರಿನವರು ಈ ನಮ್ಮ ಮಂಗಳೂರಿನಂಥ ಒಂದು ಸೂಕ್ಷ್ಮ ಪ್ರದೇಶದಲ್ಲಿ, ಅದು ನಾನು ಕೋಮು ಸೂಕ್ಷ್ಮ ಅಂತ ಹೇಳೋದಿಲ್ಲ, ಯಾಕಂದ್ರೆ ಕೋಮುಗಳು ಮಾಡಿದ್ದಲ್ಲ ಅದನ್ನು, ಅದನ್ನು ಮಾಡಿದ್ದು ರಾಜಕಾರಣಿಗಳಾಗಿರೋದ್ರಿಂದ ನಾನು ಕೋಮು ಸೂಕ್ಷ್ಮ ಅಂತ ಹೇಳ, ಅದನ್ನು ಸೂಕ್ಷ್ಮ ಪ್ರದೇಶವನ್ನು ಅದೊಂದು ಒಂದು ಅನುಕರಣೀಯವಾಗಿ ಮತ್ತು ಅಂತ ಇದನ್ನು ಎಲ್ಲರೂ ಫಾಲೋ ಮಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ ಎಲ್ಲ ಜನರಲ್ಲಿ. Mangalore Dakshina kannada ಕುಪ್ಪೆ ಪದವಿನಲ್ಲಿ ಈ ಅಭೂತಪೂರ್ವ ಕೆಲಸವನ್ನು ಶುರು ಮಾಡುವ ಮುಂಚೆ ಮೊದಲು ಅವರು ಸಣ್ಣದೊಂದು ಚಿಕ್ಕ ಎದುರಿನ ಬಾಗಿಲು ಮತ್ತು ದಾರಂದದ ಬಗ್ಗೆ ವಿಚಾರ ಮಾಡ್ಕೊಂಡು ಬಂದಿದ್ದರು. ಆ ಕೆಲಸವನ್ನು ಶುರು ಕೂಡ ಮಾಡಿದ್ದೆವು. ಆ ಮಸೀದಿಯ ವಿಶೇಷತೆಯನ್ನು ಕೇಳಿ ನಾನು ಇಷ್ಟು ಚಿಕ್ಕ ಪ್ರಮಾಣದಲ್ಲಿ ದೊಡ್ಡ ಇತಿಹಾಸ ಇರುವಂಥ ಮಸೀದಿಯ ಕೆಲಸವನ್ನು ಸ್ವಲ್ಪ ಚಂದವಾಗಿ ಮಾಡುವ, ಇದನ್ನು ಮಾಡುವ ಅಂತ ಒಂದೂವರೆ ಲಕ್ಷದಲ್ಲಿದ್ದದ್ದು ಈಗ ಆ ದಾರಂದಕ್ಕೆ ಖರ್ಚಾದದ್ದು ನಿಯರ್ಲಿ ಒಂದು ಮೂವತ್ತು ಲಕ್ಷ ತನಕ ಖರ್ಚಾಗಿದೆ. ಅಷ್ಟು ಕೆಲಸ ಮಾಡಿ ಅಭೂತಪೂರ್ವ ಮತ್ತು ಅದ್ವಿತೀಯ ಆ ಕೆಲಸವನ್ನು ಅಷ್ಟು ಚಂದ ಮಾಡಿ ಮಾಡಿಕೊಡ್ಬೇಕು ಅನ್ನೋ ಮೊದಲೇ ನಮಗೆ ಒಂದು ಸಂಕಲ್ಪ ಮಾಡಿದ್ದೆವು. ಹಾಗಾಗಿ ಆ ಕೆಲಸವನ್ನು ಅಷ್ಟು ಚಂದ ಮಾಡಿ ಮಾಡಿಕೊಟ್ಟಿದ್ದೇವೆ. ಇಲ್ಲಿ ಏನಂದರೆ, ನಾನು ಎಷ್ಟೇ ಚಂದ ಕೆಲಸ ಮಾಡಿದರೂ ಕೂಡ ಕಲೆಗೆ ಒಂದು ಆಸಕ್ತಿ ತೋರಿಸುವ ಜನ ನಮ್ಮ ಸುತ್ತಮುತ್ತಲು ಅಲ್ಲಿ ಇದ್ದರು. ಮತ್ತು ಆ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ಕೊಳ್ಬೇಕು ಅಂತೇಳಿ ಅಲ್ಲಿಯ ಹಿರಿಯ ಕಿರಿಯರು ಎಲ್ಲರೂ ಪ್ರಯತ್ನ ಪಡೋದ್ರಿಂದ ನಾನು ಹೇಳಿದ್ದನ್ನೆಲ್ಲ ರ ನನಗೆ ಮೇನ್ ಕೊಟ್ಟದವರು ನೀವು ಸ್ವಾತಂತ್ರ್ಯ ಕೊಟ್ಟರು. ಅಂದರೆ ನೀವು ಇದಕ್ಕೆ ಎಷ್ಟು ಚಂದ ಮಾಡಲಿಕ್ಕೆ ಆಗ್ತದೆ ಅಷ್ಟು ಚಂದ ಮಾಡಿ ಕೊಡುವ ಅನ್ನೋ ಸ್ವಾತಂತ್ರ್ಯ ಕೊಡುವಾಗ ಅದು ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಬೀಳುವಾಗ ನಾನು ಅದನ್ನು ಚಂದ ಮಾಡಿಯೇ ತೋರಿಸಲೇಬೇಕಾಗ್ತದೆ. ಕೆತ್ತನೆ ಕೆಲಸದಲ್ಲಿ ಅದ್ವಿತೀಯವಾಗಿ ಆಗಬೇಕು ಅಂತೇಳಿ ನನ್ನ ಮನಸ್ಸಿನಲ್ಲಿತ್ತು. ನಾನು ಅವರಿಗೆ ಅದನ್ನು ಇದನ್ನು ಕೂಡ ಹೇಳಿದ್ದೆ, ಇಂಥ ಒಂದು ಒಳ್ಳೆ ದೊಡ್ಡ ದಾರಂದವನ್ನು ನೀವು ಎಲ್ಲಿ ಕೂಡ ತೋರಿಸಿದರೆ ಈ ನಾನು ಕೆಲಸ ಮಾಡುವ ಮಜೂರಿಯನ್ನು ನಾನು ನಿಮ್ಗೆ ಬಿಟ್ಟು ಕೊಡ್ತೇನೆ ಅನ್ನುವ ಇದನ್ನು ಕೂಡ ಅಧ್ಯಕ್ಷರಿಗೆ ಹೇಳಿದ್ದೆ ನಾನು. ಹಾಗೆ ಅದನ್ನು ಮಾಡಿಕೊಟ್ಟಿದ್ದೆವು. ಅವರು ಗೂಗಲ್ನಲ್ಲಿ ಎಲ್ಲ ಇದರಲ್ಲಿ ಕೂಡ ಹುಡುಕಿದ್ರು, ಇಷ್ಟು ಒಳ್ಳೆ ಚೌಕಟ್ಟು ಇದೆಲ್ಲ ದುಬೈನಲ್ಲಿ ಕೂಡ ಇದನ್ನು ಅವರು ಸರ್ಚ್ ಮಾಡಿದ್ದಾರೆ, ಇಷ್ಟು ದೊಡ್ಡ ಚೌಕಟ್ಟು ಇರುವಂಥ ದಾರಂದ ಇರುವಂಥ ಎಲ್ಲಾದ್ರೂ ಪಲ್ಲಿ ಉಂಟ ಅಂತ. ಪಲ್ಲಿ ದೊಡ್ಡದಿರ್ಬೋದು, ಆದರೆ ದಾರಂದ ಅದರ ವಿಶೇಷತೆ ಅಂದರೆ ಹದಿಮೂರು ಫೀಟ್ ಹದಿನೈದು ಫೀಟ್ ಚೌಕಟ್ಟು ದಾರಂದ ಮತ್ತು ಅದರಲ್ಲಿರುವ ಕೆಲಸ, ಅದರಲ್ಲಿರುವ ಸೂಕ್ಷ್ಮತೆ ಮತ್ತು ಅದನ್ನು ಶೈಲಿ, ನಾವು ಭಾರತೀಯ ಶೈಲಿ ಮತ್ತು ಇಸ್ಲಾಮಿಕ್ ಶೈಲಿ ಅದನ್ನು ಎರಡು ಮಿಶ್ರಣ ಮಾಡಿ ಅದನ್ನು ರೆಡಿ ಮಾಡಿದ್ದೇವೆ. ಹಾಗಾಗಿ ಅದು ಒಂದು ಅದ್ವಿತೀಯ ಕೆಲಸ ಆಗಿ ನಮಗೆ ಹೊರಹೊಮ್ಮಿದೆ. ಇದನ್ನು ಅಲ್ಲಿ ಮೇನ್ ಕಾನ್ಸೆಪ್ಟ್ ಸಾಮರಸ್ಯದ ಕಾನ್ಸೆಪ್ಟೇ ಇರುವ ಪಲ್ಯ ಅದು. ಹಾಗಾಗಿ ನಾವು ಅದನ್ನು ಮಾಡುವಾಗ ಖಾಲಿ ಒಂದೇ ಶೈಲಿಯನ್ನು ಇಟ್ಕೊಂಡು ಮಾಡಲಿಲ್ಲ, ನಮ್ಮ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲೇ ಅದನ್ನು ಆ ದಾರಂದವನ್ನು ಮಾಡಿಕೊಟ್ಟು ಚಂದ ಕಾಣಿಸಿಕೊಟ್ಟಿದ್ದೇವೆ. ಮೊದಲು ಮಾಡಿದ ಡಿಸೈನನ್ನು ತೆಗೆದು ಮತ್ತೆ ಬೇರೆ ಡಿಸೈನನ್ನು ಮಾಡಿ ಅದಕ್ಕೆ ಆಚೆ ಈಚೆ ಸೈಡು ಮಿನಾರ್ ಮಾಡಿ, ಒತ್ತು ಅಂದರೆ ಹೇರಿಕೆ ಪಟ್ಟಿ ಅಥವಾ ಒತ್ತುಪಟ್ಟಿ ಅಂತ ಏನು ಇಡ್ತಾರೆ ಅದಕ್ಕೆ ಮಿನಾರನ್ನು ಮಾಡಿದ್ದೇವೆ. ಮೇಲೆ ಮಕ್ಕ ಮದೀನದ ಚಿತ್ರಣವನ್ನು ಕೂಡ ಕೆತ್ತನೆ ಮಾಡಿದ್ದೇವೆ. ಮತ್ತು ಚಂದ್ರ ಮತ್ತು ನಕ್ಷತ್ರ ಮತ್ತು ಲಾ ಇಲಾಹಾ ಇಲ್ಲಲ್ಲಾ ಅನ್ನುವರ ಅರಬ್ಬಿ ಅಕ್ಷರದ ಇದನ್ನು ಕೂಡ ಕೆತ್ತನೆ ಮಾಡಿ ಮೇಲೆ ನಮ್ಮ ಜೈಪುರ ಸ್ಟೈಲಲ್ಲಿ ಮೇಲೆ ಅದರ ತಲೆಯ ಅದೇ ಅದಕ್ಕೆ ವಾಸ್ತುಶಿಲ್ಪದ ಭಾಷೆಯಲ್ಲಿ ಬಾಸಿಂಗ ಅಂತ ಹೇಳ್ತೇವೆ. ಅದರ ಮೇಲ್ಗಡೆ ಭಾಗವನ್ನು ಜೈಪುರ್ ಶೈಲಿಯಲ್ಲಿ ಮಾಡಿ ಸೈಡಿಗೆ ಇಸ್ಲಾಮಿಕ್ ಶೈಲಿಯ ಪಿಲ್ಲರ್ನೊಟ್ಟಿಗೆ ಮತ್ತು ಬಾಗಿಲು ಕೂಡ, ಬಾಗಿಲು ನಮಗೆ ಮೂಲ ಕಾನ್ಸೆಪ್ಟ್ ಅವರ ಮಕ್ಕ ಮದೀನದ ಕಾನ್ಸೆಪ್ಟ್ನಲ್ಲಿಯೇ ಮಾಡಿದ್ದೆವು. ಅಂದರೆ ಅದರ ಎಂಟು ಹಲಗೆಯನ್ನು ಹಾಕಿ ಆ ಜೋಡಿ ಥರ ಕಾಣಬೇಕು ಅನ್ನುವ ದೃಷ್ಟಿಯಲ್ಲಿ ಅದನ್ನು ಮಾಡಿ ಅದಕ್ಕೆ ಬರುವ ಬಳ್ಳಿ ಕೂಡ ನೀವು ಕ್ಲಾಕ್ ವೈಸ್ ಅಂದರೆ ನಾವು ಪ್ರದಕ್ಷಿಣಾಕಾರದಲ್ಲಿ ಉಂಟು, ಯಾವುದು ಕೂಡ ಅಪ್ರದಕ್ಷಿಣಾಕಾರದಲ್ಲಿ ಇಲ್ಲ ಅಲ್ಲಿ ನೀವು ಕರೆಕ್ಟಾಗಿ ಗಮನಿಸಿದರೆ. ಹಾಗೆ ಒಂದು ಮೂಲ ಒಂದು ತತ್ವ ಇಟ್ಕೊಂಡೇ ಆ ಕೆಲಸವನ್ನು ಮಾಡಿದ್ದೇವೆ. ಅದನ್ನು ಅದನ್ನು ನೋಡಿ ಎಲ್ಲರೂ ಕೂಡ ನಿಜವಾಗ್ಲೂ ಅವರು ಹೊಗಳುವಾಗ ನಮಗೆ ಬಹಳ ಖುಷಿ ಆಗ್ತಾ ಉಂಟು. ಈಗ ನಾವು ಒಟ್ಟು ಹನ್ನೊಂದು ತಿಂಗಳು ಅದರಲ್ಲಿ ಕೆಲಸ ಮಾಡಿದ್ದೇವೆ. ಅದರ ಬಿಂಬ ಮತ್ತು ಗುರುಗಳು ಕುರು ಅವರ ಗುರುಗಳು ಕೂತ್ಕೊಳ್ಳುವ ಪೀಠದಿಂದ ಹಿಡಿದು ಮತ್ತು ಹೊರಾಂಗಣ, ಹೊರಾಂಗಣದಲ್ಲಿ ಅಲ್ಲಿ ಮೂರು ಮೊದಲು ಮುಖ್ಯದ್ವಾರದಿಂದ ಪ್ರವೇಶ ಆದ ಮೇಲೆ ಮೂರು ಒಳಾಂಗಣ ದಾರಂದಗಳು ಕೂಡ ಇದ್ದಾವೆ. ಅದರಲ್ಲಿ ಮುಖ್ಯದ್ವಾರ, ಅದರಲ್ಲಿ ಕೂಡ ಮುಖ್ಯದ್ವಾರ ಅಂತ ಇದೆ. ಅದನ್ನು ಕೂಡ ನಾವು ನಾವು ಈ ನಮ್ಮ ಖಜುರಾಹೋ ದೇವಸ್ಥಾನದಲ್ಲಿರುವಂಥ ದೇವಸ್ಥಾನ ಮತ್ತು ಈಗ ಇಲ್ಲ ಅದು ಹಜರತ್ ಬಾಲ್ ದರ್ಗಾ ಅಂತೇಳಿ ನಾವು ಮೊದಲು ಒಂದು ಕಾನ್ಸೆಪ್ಟ್ ಇತ್ತು ಇದು ಕಾಶ್ಮೀರದಲ್ಲಿ ಹಜರತ್ ಬಾಲ್ ದರ್ಗಾ ಅಂತ, ಈಗಿಲ್ಲ ಅದು. ಅದನ್ನು ನಾವು ಫಾಲೋ ಮಾಡಿದ್ದೆವು. ಫಾಲೋ ಮಾಡಿ ಅಲ್ಲಿ ಒಂದು ಇಸ್ಲಾಮಿಕ್ ಶೈಲಿಯ ಡೂಮು, ಆಚೆ ಈಚೆ ಮಿನಾರು, ಗ್ಲಾಸ್ ಕೂಡ ನೀವು ನೋಡ್ಬೇಕು. ಅದರಲ್ಲಿ ಖರ್ಜೂರದ ಮರದ ಎರಡು ಇದುಂಟು, ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಗೊತ್ತಾಗ್ತದೆ. ಮತ್ತು ಮರಳುಗಾಡು, ಆ ಥರ ನಮ್ಮ ಇಸ್ಲಾಮಿಕ್ ಶೈಲಿ ಮತ್ತು ನಮ್ಮ ಇಲ್ಲಿಯ ಶೈಲಿಯನ್ನು ಎರಡು ಮಿಕ್ಸ್ ಮಾಡಿ ಮಾಡಿದಂಥ ಕೆಲಸ ಅದನ್ನು.
ಮತ್ತೆ ಇಸ್ಲಾಂ ಧರ್ಮ ಅತ್ಯುತ್ತಮವಾದಂತಹ ಮೌಲ್ಯಗಳನ್ನು ಜಗತ್ತಿಗೆ ಸಾರಿದಂತಹ ಧರ್ಮ. ಅದು ಕೂಲಿ ಕೆಲಸದವರಿಗೆ ಸಂಬಳ ಕೊಡುವುದಿರಬಹುದು, ಶಿಕ್ಷಣ ಇರಬಹುದು, ಶಾಲೆಯನ್ನು ಕಲಿಸುವಂಥದ್ದು, ಶೈಕ್ಷಣಿಕ ಕ್ರಾಂತಿ. ಪ್ರವಾದಿ ಪೈಗಂಬರರು ಮಾಡಿದ್ದು ಶೈಕ್ಷಣಿಕ ಕ್ರಾಂತಿ. ಆ ಕ್ರಾಂತಿ ಅವತ್ತಿನಿಂದ ಇವತ್ತಿಗೂ ಕೂಡ ಬಂದಿದೆ. ನಾನು ಇವತ್ತು ಮಸೀದಿಯ ಒಳಗೆ ಹೋಗಿ ನೋಡಿದಾಗ ಅಲ್ಲಿ ನನಗೆ ನೆನಪಾಯಿತು, ಮೊದಲ ಬಾಂಗ್ ಕೊಟ್ಟವರು ಒಬ್ರು ನೀಗ್ರೋ ಜನಾಂಗದ, ಅಂದ್ರೆ ಮುಸ್ಲಿಮರ ಪ್ರಾತಿನಿಧ್ಯ ಅಲ್ಲಿಂದ ಶುರುವಾಯಿತು. ಕಟ್ಟಕಡೆಯ ಒಬ್ಬ ವ್ಯಕ್ತಿಯನ್ನು ಪ್ರವಾದಿ ಪೈಗಂಬರರು ನಾಯಕನನ್ನಾಗಿ ಮಾಡಿ ಪ್ರಪಂಚಕ್ಕೆ ಮಾದರಿಯನ್ನಾಗಿಸಿ, ಅಂದ್ರೆ ಎಲ್ಲರ ಪ್ರಾತಿನಿಧ್ಯ ಇದೆ. ಸೊ ಅಂತಹ ಒಂದು ಇಸ್ಲಾಂ ಧರ್ಮದ ಒಂದು ಮಸೀದಿ ಇವತ್ತು ನಮ್ಮ ಊರಲ್ಲಿ ನವೀಕರಣ ಆಗಿರುವಂತದ್ದು. ಅದರಲ್ಲಿ ನಾವೆಲ್ಲರೂ ನಮ್ಮ ಜೀವಿತಾವಧಿಯಲ್ಲಿ ಅದನ್ನು ನೋಡ್ಲಿಕ್ಕೆ ನಮಗೆ ಸಿಕ್ಕಿರುವಂತದ್ದು ನಮ್ಮ ಜೀವನದ ಒಂದು ಅವಿಸ್ಮರಣೀಯ ಒಂದು ಅನುಭವ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಊರು ಇದೇ ಒಂದು ಸೌಹಾರ್ದತೆಯಿಂದ, ಸಹೋರ ಸಹೋದರತೆಯಿಂದ ಇರಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.